ಗ ಗ ಗ ಗ ಗ ಗೌಡ್ರ ಅಲ್ಲ, ಅವನು ಅವನು ಯಾರು ಇಲ್ಲಲ್ಲೋ ಮರ ಇಲ್ಲಿ ಮನೆ ಮುಂದೆ. ಯಾರ್ದು ರೀ? ಗ ಗ ಗ ಗ ಗೌಡ್ರ ಯಾರ್ರಿ? ಬರ್ರಿ, ಯಾರು ಬೇಕಾಗಿತ್ರಿ? <laughs> ನಮಸ್ಕಾರ ರೀ ಗೌಡ್ರಿಗೆ. ಹಾಂ ಹಾಂ, ನಮಸ್ಕಾರ ನಮಸ್ಕಾರ. ಹೇಳ್ರಿ, ಏನಾಗಬೇಕಿತ್ತು? ತಾವು ಯಾರು? ಗೌಡ್ರ, ನನ್ನ ಹೆಸರ B B B B B
ಭೀಮಪ್ಪ ಅಂತ. ಅವ್ರ ಊರಾಗ ಅವ್ರನ್ನ ಬಿಕ್ಕಳಿಕೆ ಭೀಮಪ್ಪ ಅಂತ ಕರೀತಾರ.
ಲೇ ಉಡಾಳ.
ಗೌಡ್ರ, ಅವ್ರಿಗೆ ಮಾತಾಡಕ ಬಿಡಾಕ್ ಹೋಗ್ಬೇಡ್ರಿ. ಏನ್ರಿ, ಅದಕ್ಕ ನಾ ಬನ್ನಿ ನಿಮ್ಗೆ. ಅವ್ರ ಏನಾರ ಮಾತಾಡೋದು ನೀವೇನಾರ ಕೇಳಿಸ್ಕೊಂಡ್ರ ಅಂದ್ರ ನೀವು ದಂಗ ಆಗ್ಬಿಡ್ತೀರಿ.
ಯಾಕ್ಲೇ ಮಾತಾಡ್ಲಿ ಬಿಡು ಪಾಪ. ಬಿಕ್ಕಳಿಕೆ ಐತಿ ಗೊತ್ತ ನನಗೂ. ಮಗನ ಗೊತ್ತನ, ನಿಮ್ಮ ಅಪ್ಪಗೂ ಬಿಕ್ಕಳಿಕಿತ್ತು ಮೊದಲು ವಯಸ್ಸಿನಾಗ. ಈಗ ಕಮ್ಮ ಆಗೈತಿ.
ಗೌಡ್ರ, ಬಿಕ್ಕಳಿಕೆ ಹೋಲಿರಿ, ಈಗ ಬ್ಯಾಡ್ ಬಿಡ್ರಿ. ಅಲ್ಲೇ ನಮ್ ಜೊತೆ ಆಗಿದ್ದ ಅವಾಂತರನ ಸಾಕ. ಈಗ ಅವ್ರು ಬಂದಿದ್ದ ನಾನೇ ಹೇಳ್ತೀನಿ ತೋರಿ. ಈಗ ಹೇಳೇನ್ರಿ?
ಇನ್ನೇನು ಮಾಡುದು? ನೀ ಬಂದ ಅಡ್ಡ ಅಡ್ಡ ಹಾಕಿದಲ್ಲ, ಹೇಳಬಾ ನೀನ.
ಗೌಡ್ರ, ಇವ್ರ ಹೆಸರ ಭೀಮಪ್ಪ ಅಂತ್ರಿ. ಇವ್ರನ್ನ ಊರಾಗ ಎಲ್ಲಾರು ಬಿಕ್ಕಳಿಕೆ ಭೀಮಪ್ಪ ಅಂತ ಕರೀತಾರಂತ್ರಿ.
ಹ್ಞೂ ಸರಿ ಆತ, ಅದಕ್ಕೆ ನಾ ಏನು ಮಾಡಲಿ?
ಗೌಡ್ರ, ಇವ್ರ ಬರನ ನಮ್ ಕಡೆ ಬಂದ ಹುಡುಗಿ ಬೇಕಂತಂದ ಒಮ್ಮದೊಮ್ಮಲೆ ಡೈರೆಕ್ಟ್ ಕೇಳಿರಿ. ಹಿಂಗಾಗಿ ಬಯಸ್ಕೊಂಡ್ರೆ ಅದಕ್ಕೂ ನಿಮ್ಮನ್ನ ಬಂದ್ ಹಂಗ ಕೇಳಬಾರ್ದು ಅಂತಂದ ಅದಕ್ಕ ನಾನ ಬನ್ನಿರಿ. ಗೌಡ್ರ, ಇವ್ರ ಪಾಪ ಬಾಜು ಊರಿಂದ ಬಂದಾರ್ರಿ, ಬ್ರೋಕರ್ ಕೆಲಸ ಮಾಡಾರ್ರಿ ಇವ್ರ. ಅದಕ್ಕ ನಮ್ಮ ಊರಾಗಿಂದ ಕನ್ಯೆಗಳು ಇದ್ರ ಫೋಟೋ ಬಯೋಡೇಟಾ ತಗೊಂಡ್ ಹೋಗಿ ಹಂಚೆ ಅದನ್ನ ಹೆಣ್ಗಂಡಿಂದ ಇದನ್ನ ಮಾಡ್ತಾರ್ರಿ ಇವ್ರ. ಅದಕ್ಕ ಬಂದಾರ್ರಿ ಪಾಪ.
ಓಹೋ ಹೋ, ಹೌದನ್ರಿ? ಲೇ, ಅವ್ರಿಗೆ ಮಾತಾಡಕ್ ಬಿಡ್ಲೆ.
ಬ್ಯಾಡ್ರಿ ಗೌಡ್ರ, ಅವರು ಮಾತಾಡ್ಬೇಕಂದ್ರ ಇವತ್ತ ಸೂರ್ಯ ಮುಳುಗತಾನ. ಅವ್ರು ಮಾತಾಡೋದು ಮುಗಿಬೇಕಂದ್ರ ಅವ್ರು ಭಾಳ ಬಿಕ್ಕತಾರ, ಅದಕ್ಕ ಬ್ಯಾಡ್ರಿ. ಅದಕ್ಕ ಬಂದೆ ನಾನು. ಪಾಪ ಮತ್ತೆ ಇದನ್ನ ಮಾಡ್ಕೋಬಾರ್ದು ಅಂತಂದ್ರ.
ಏಯ್ ಇಲ್ಲ ಅವಳೆ, ನಡಿ ನೀ ಹಿಂದೆ ನಡಿ. ಬರೇ ಎಲ್ಲಾದ್ರಾಗೂ ಅಡ್ಡ ಸಿಗಸಿನ ಅಂತೀಯಲ್ಲ.
ಗೌಡ್ರ, ಬ್ಯಾಡ ಅಂತ ಹೇಳಕತ್ತೀನಿ, ಮತ್ ನೋಡ್ರಿ.
ಲೇ ನೀ ನಡಿಲೇ.
ಆಯ್ತು ತೋರಿ, ಏನಾರ ಮಾಡ್ಕೊಂತೋರಿ. ಅವನವನ ಯಾರಿಗೂ ಸಹಾಯ ಮಾಡಕ ಬರಬಾರ್ದು ನೋಡು.
ಏನ ಹೇಳ್ರಿ ಗೌಡ್ರೆ, ಈ ಊರಾಗಿನ ಹುಡುಗರು ಅಬ್ಬ ಭಾಳ ಉಡಾಳದಾರ ನೋಡ್ರಿ. ಏನ್ ಮಂಗ್ಯಾರ ಮಕ್ಳು ಹಂಗ ಕಟ್ಟಿ ಕುಂತಿರ್ತಾರ ಒಣ ಸಾಬ್ರಿ ಮಾಡ್ಕೋತ, ಬೇರೆ ಕೆಲಸ ಇರೋದಿಲ್ಲ, ಕಲ ದಗದಿರೋದಿಲ್ಲ, ಬಗಸಿರೋದಿಲ್ಲ. ಬರೀ ಎಲ್ಲಿ ಕಡ್ಡಿ ಆಡಿಸ್ಲಿ, ಊರಿಗೆ ಯಾರು ಬಂದ್ರ ಏನು ಮಾತಾಡ್ರೆ ಬರೀ ಇದ ಇದ ಅಂತಿರ್ತಾವ. ಅಲ್ರಿ ನೋಡ್ರಿ, ಈಗ ನೀವು ಮಾಡಿದ್ದ ಏನೋ ಇದನ್ನ ಮಾಡ್ಯಾರ ಅಂತಂದ್ರು, ಇದು ಅದನ್ನ ಹೋಗಿ ಊರು ತುಂಬ ಡಂಗ್ರ ಹೊಡ್ಕೊತ ಬರ್ತಾರ ಅವ್ರು. ಅಯ್ಯಯ್ಯೋ, ಡಂಗ್ರ ಹೊಡಿತಾರ್ರಿ. ಅಯ್ಯೋ, ನನ್ನ ಮರ್ಯಾದೆ ಏನಾಗ್ಬೇಕ್ರಿ? ನೀವೇನು ಬಾ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ಬಿಡ್ರಿ. ನೀವೇನು ಈ ಊರಾಗಿರಾರ ಬಿಡಾರ, ಏನೋ ಕೆಲ್ಸದ ಮ್ಯಾಗ ಬಂದ್ರಿ ಪಾಪ. ಹ್ಞೂ ರೀ ಗೌಡ್ರೆ, ನಮಗೂ ಭಾಳ ಸಮಸ್ಯೆ ಆಗ್ಬಿಟ್ಟೈತ್ರಿ. ನನ್ನ ನಮ್ಮೂರಾಗು ಎಲ್ಲ ಕನೆ ಮದುವೆ ಆಗ್ಬಿಟ್ಟಾರ್ರಿ. ಉಳ್ದಾವು 18 ವರ್ಷದ ಕೆಳಗದಾರ್ರಿ. ಹಿಂಗಾಗಿ ನಂದು ಕೆಲಸ 2 ತಿಂಗಳಿಂದ ಬಂದೈತೆ ನೋಡ್ರಿ ಗೌಡ್ರ. ಓ ಹೌದನಪ್ಪ. ಹ್ಞೂ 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 ಇರ್ಲಿ ಇರಲಿ. ಈಗೇನಾಗಬೇಕಿತ್ತು ನನ್ನಿಂದ? ರೊಕ್ಕ ಗಿಕ್ಕ ಏನಾರು ಬೇಕಾಗಿದ್ದನ? ಅಯ್ಯೋ ಗೌಡ್ರ, ದಯಮಾಡಿ ನೀವು ರೊಕ್ಕದೆಲ್ಲ ಏನು ಮಾತಾಡಕ್ಕೆ ಹೋಗ್ಬೇಡ್ರಿ. ನನಗೆ ಪರ್ಮಿಷನ್ ಬೇಕಂತಂದ ಯಾರ ಹೇಳಿರಿ ಊರಾಗ್ರಿ, ಅದಕ್ಕೆ ನಿಮ್ಮ ಮನೆ ಮಠ ಬಂದ ಕೇಳ್ಬೇಕಂತ ಅನ್ನಿಸ್ತ್ರಿ, ಅದಕ್ಕೆ ಕೇಳಿ ನೋಡ್ರಿ. ಪರ್ಮಿಷನ್ ಅಂತೇನಿಲ್ಲ, ಒಟ್ಟು ನಮ್ಮೂರಿನ ಹೆಣ್ಮಕ್ಳಿಗೆ ತೊಂದರೆ ಆಗಬಾರ್ದು, ಬೇರೆ ರೀತಿಯಿಂದ ಮತ್ತೇನಾರ ತೊಂದರೆ ಆಗಬಾರ್ದು ಅನ್ನೋ ಸಂಬಂಧ ನಿಮ್ಗೆ ಯಾರ ಹೇಳ್ಯಾರ ನಮ್ಮ ಮನೆಗೆ ಕಳಿಸ್ಕೊಡ್ರಿ, ಗೌಡ್ರಿಗೆ ಬೆಟ್ಟ್ಯಾರ ಅಂತಂದ. ತೊಗೊಂಡು ಹೋಗಪ್ಪ, ನಿಮ್ಮ ಮನೆಗೆ ಕೇಳ್ಕೊ, ತೊಗೊಂಡು ಹೋಗ. ಆದ್ರೆ ನಮ್ಮ ಊರನ್ನ ಹೆಣ್ಮಕ್ಳಿಗೆ ಮತ್ತೆ ಒಂದು ಯಾವುದೋ ಕೆಟ್ಟ ಹೆಸರು ಕುಂದ್ರಾಕ್ ಹೋಗ್ಬಾರ್ದ ಮತ್ತೆ ಈಗ ಹೇಳಿನಿ. ಇಲ್ರಿ ಗೌಡ್ರ, ನಂದ ಹೆಸರು ನೀವು ಕೇಳಿಲ್ಲ ಅನ್ಸುತ್ತೆ. ಬಾಜು ಊರಾಗ ಸ್ವಲ್ಪ ವಿಚಾರಿಸ್ರಿ. ನಾನು ಅಂಥವಲ್ರಿ, ಬಿಕ್ಕಳಿಕೆ ಭೀಮಪ್ಪ ಅಂತಂದು ಕೇಳ್ರಿ ನೀವು, ಯಾರಾದರೂ ಹೇಳ್ತಾರ. ನಾನು ಸದ್ಯಕ್ಕೆ ವಿಚಾರಿಸಿಲ್ಲಪ್ಪ. ಸರಿ ತಗೋ, ಆಯ್ತು, ನಾ ವಿಚಾರಿಸ್ತೀನಿ. ನೀ ತೊಗೊಂಡೋಗ, ಹಾಂ, ನಿನಗೇನು ಬೇಕಾ ತೊಗೊಂಡೋಗ. ಊರಾಗ ಅಡ್ಡಾಡಿ ಯಾರ ಕನ್ಯೆಗಳು ಅದಾವ, ನಮ್ಮ ಊರಾಗ ಅದಾವ ಸ್ವಲ್ಪ ಕನ್ಯೆಗಳು ಅದಾವು. ಹಾಂ, ಬ್ರೋಕರ್ಗೆ ಇಲ್ಲಿ ಮಾಡ್ತಾರೆ ಸ್ವಲ್ಪ ಜನ. ನೀ ತೊಗೊಂಡೋಗ ಬಯೋಡಾಟ. ಮತ್ತು ಹುಡುಗರ್ದು ಬೇಕನ? ಗೌಡ್ರೆ, ಹುಡುಗರ್ದು ಬೇಕ್ರಿ. ಆದ್ರೆ ಅದಕ್ಕೆ ಬ್ಯಾರೆದಾರ ಅದಾರ್ರಿ ನನ್ನ ಊರಾಗ, ಅವರ ಬಂದ ಭೇಟಿ ನಿಮಗೆ. ಈಗ ನಾನು ಸದ್ಯಕ್ಕೆ ಕನ್ಯಾಗಳ್ದ ಬಯೋಡಾಟಾ ಫೋಟೋ ತೊಗೊಂಡು ಹೋಕ್ಕೀನ್ರಿ ಗೌಡ್ರ. ಹ್ಞೂ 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 ಹಂಗೆ ಮಾಡ್ತೀಯಾ? ಸರಿ ಆಯ್ತಳಪ್ಪ. ನಿನಗೆ ಎಲ್ಲಿ ಅನುಕೂಲ ಆಕತಿ ಹೋಗಿ, ಯಾವ ಓಣಿಗೆ ಬೇಕಾದ್ರೆ ಹೋಗ, ನನ್ನ ಹೆಸರು ಹೇಳ. ಹಾಂ, ಅವ್ರೇನಾರ ಹಿಂದೆ ಮುಂದೆ ನೋಡಾಕತ್ತಂದ್ರೆ ನನ್ನ ಹೆಸರು ಹೇಳ, ಇವ್ರಿಗೆ ಕೇಳ್ಕೊಂಬಂದಿನಿ ಇವ್ರು ಕೊಡು ಅಂತಂದಾರ ಅಂತ ಹೇಳಪ್ಪ. ಹಾಂ, ಹೋಗಿ, ಒಳ್ಳೇದಾಗಲಿ ನಿನ್ಗೆ, ದೇವ್ರು ಒಳ್ಳೇದು ಮಾಡಲಿ.
ಆಯ್ತು ರೀ ಗೌಡ್ರ, ಭಾಳ ಉಪಕಾರ ಆತ್ರಿ. ನಮ್ಮೂರಿಗೆ ಬಂದ್ರೆ ನಮ್ಮ ಮನೆಗೆ ಬರೋದು ಮರ್ಯಾಕೆ ಹೋಗ್ಬೇಡ್ರಿ. ಆಯ್ತಪ್ಪ, ಆಯ್ತು ಆಯ್ತು ಆಯ್ತು. ನಮಸ್ಕಾರ ರೀ ಗೌಡ್ರ, ಬರ್ತೀನಿ ರೀ. ಹಾನಪ್ಪ, ಹೋಗ್ಬಾ ಹೋಗ್ಬಾ.
ಅಜ್ಜ ಅಜ್ಜ ಅಜ್ಜ.
ಲೇ ಏನಲ್ಲೇ ಗಡವ, ಹಾಂ ಒಮ್ಮೆ ಬಂದು ಮಕದ ಮ್ಯಾಗ ಅಜ್ಜ ಅಜ್ಜ ಅಂದೆಲ್ಲ.
ಯಾಕೆ ಅಜ್ಜ ಎದರಿವೇನ?
ಇನ್ನೇನದೇ ಮತ್ತೆ?
ಅಜ್ಜ ಅಜ್ಜ, ನಾ ನನ್ನ ಹೊಲಕ್ಕ ಕರ್ಕೊಂಡ ಹೊಕ್ಕಿನಂತ ಅಂದಿದ್ದೀನಿ ಹೋದ ವಾರ. ನಾ ಬರ್ತೇನೆ ನಡಿ ಈಗ, ನಾ ಬರಾಮ ಈಗ.
ಲೇ, ನಿನ್ನ ಹೊಲಕ್ಕೆ ಕರ್ಕೊಂಡು ಹೋಗ್ತೀನಂತ ನಾ ಯಾವಾಗ ಅಂದಿದ್ನಿಲೇ ಮಗನ?
ಆ ಎಷ್ಟು ಸುಳ್ಳು ಹೇಳುತ್ತೆ ಅಜ್ಜ. ಮೊನ್ನೆ ನಾನು ಊಟ ಮಾಡುದಿಲ್ಲ ಅಂದಾಗ ನಿನ್ನ ಹೊಲಕ್ಕೆ ಕರ್ಕೊಂಡು ಹೋಗ್ತೀನಿ ತಮ್ಮ, ಊಟ ಮಾಡ ಅಂತಂದ ಅವತ್ತ ಸುಳ್ಳು ಹೇಳಿದೆಲ್ಲ.
ಅಲ್ಲ, ಅವನು ಅವನು ಹಂಗನ್ಯಾ ನಾನು?
ಹ್ಞೂ ಅಜ್ಜ, ನೀ ಹೇಳಿದಿ ಹೊಲಕ್ಕ ಕರ್ಕೊಂಡು ಹೋಗ್ತೀನಿ ತಮ್ಮ ಅಂತಂದ ಹೇಳಿದೀನಿ. ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ನಂಗೆ ಕರ್ಕೊಂಡು ಹೋಗೀಗ.
ಲೇ ಮಗನ, ಹೊಲಕ್ಕ ಬ್ಯಾಡ, ನಾನು ಹೇಳಾಕತ್ತೀನಿ ಕೇಳ. ಅಲ್ಲೇ ಹೆಬ್ಬಾವು ನಾಗರಾವು ಎಲ್ಲ ಅಡ್ಡಾಡ್ತಿರ್ತಾವ ಮಗನ. ನಿನ್ನ ಲೇ ನಿಂದ ಚೊನ್ನ ಹಿಡಿತಂದ್ರ ನೋಡ ಮಗನ. ಹಾಂ.
ಆ ನಂಗೆ ಗೊತ್ತಿಲ್ಲ, ನಾ ಬರಾಮ.
ಏನ ತಾತ ಮಗ ಮೊಮ್ಮಗ ಏನ ಮಾತಾಡಕತ್ತೀರಲ್ಲ, ಏನ್ರಿ ಇಲ್ಲಿ ನಿಂತ್ಬಿಟ್ಟಿರಿ?
ಹ್ಞೂ ಹ್ಞೂ ಅದೇನಿಲ್ಲ ಗಿರಿಜಾ, ಒಬ್ರ ಯಾರ ಬಾಜು ಊರಿಂದ ಬ್ರೋಕರ್ ಬಂದಿದ್ರ, ಹಿಂಗಾಗಿ ಕನ್ಯೆ ಫೋಟೋ ಏನೋ ಬೇಕಾಗಿತ್ತಂತ, ಅದಕ್ಕೆ ಮಾತಾಡ್ಕೋತ ನಿಂತಿದ್ವಿ ನೋಡು. ಹಾಂ.
ಓ ಹೌದನ್ರಿ. ಹ್ಮ್ ಹ್ಮ್ ಮತ್ತಿವ ಇವ್ಯಾಕೆ ಚಿಂಟು ಹಿಂಗ್ ಬಂದ್ ನಿಂತಾನ?
ನೋಡ್ಲಿ, ಅಲ್ಲ ಇವಂಗ ಹೊಲಕ್ಕೆ ಕರ್ಕೊಂಡು ಹೋಗ್ಬೇಕಂತ ನೋಡ್ನ. ಹಾಂ, ಅಲ್ಲ ಅಲ್ಲಿ ಹೊಲದಾಗ ಎಷ್ಟು ಉದಲ್ ಇರ್ತೈತಿ, ಹಾಂ ಹಾವು ಗೀವು ಅಡ್ಡಾಡ್ತಾವಂತಂದ ಹೇಳಿನಿಲ್ಲ ನಿನಗೆ. ಹಾಂ, ನೋಡವ ಹೆಂಗೆ ಇದನ್ನ ಮಾಡಾಕತ್ತಾನ.
ಏನ ಹೊಲಕ್ಕ ಬರ್ರಿ ಇಲ್ಲಿ ಕಡೆ, ನಾ ತಗೋತೀನಿ ಅವಂಗ.
ಹಾಂ ತಗೋ.
ಏನಾಗ್ಬೇಕಪ್ಪ ನಿನಗ? ಎಲ್ಲಿ ಕರ್ಕೊಂಡು ಹೋಗ್ಬೇಕ?
ಹಗ್ಗೋ ಮಾರಾಯ, ಅಜ್ಜ ಕರ್ಕೊಂಡು ಹೋಗಂದ್ರ ಆಯಿ ಬಂದ್ಲಲ್ಲ. ಏನ್ ಮಾಡೋದೀಗ? ಆಯಿ ಗರಂ ಆಗ್ಯಾಳ, ಇಲ್ಲಿಂದ ಜಡ ಕಿತ್ತನು ಮೊದಲು. ಏನಿಲ್ಲ ಅಜ್ಜಿ, ಏನಿಲ್ಲ.
ಬಾಯ್ಲಿ ಬೇಕನ? ಹಿಂದ ಕೊಡ್ಲೇನ ಒಂದ್ ತಾಲಿ ಪಟ್ಟಿ?
ತಲೆಪಟ್ಟೆ ಬೇಡ ಅಜ್ಜಿ, ನಾ ಮನೆ ತಿಂದೇನು ಬೇಡ.
ಕೇಳಿ ಏನ ಎಲ್ಲೇ ಕರ್ಕೊಂಡು ಹೋಗ್ತೀನಂತ ಅಂದಿದ್ನಲ್ಲ, ಕೇಳ ಅಲ್ಲಿ ನಿಮ್ಮ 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 ಅಜ್ಜಿಗೆ ಕೇಳ, ಕರ್ಕೊಂಡು ಹೋಗ್ಕಳ.
ಹೊಲಕ್ಕೆ ಕರ್ಕೊಂಡು ಹೋಗ್ಬೇಕ? ಹೊಲಕ್ಕ ಗೇನುದ್ದಿಲ್ಲ ಮಗ ನೀನ, ಹೊಲಕ್ಕೆ ಬೇಕು, ಹೊಲಕ್ಕೆ ಕರ್ಕೊಂಡು ಹೋಗ್ಬೇಕಾ? ಆತಳ ನಡಿ, ನಾಳೆಯಿಂದ ಸಾಲಿ ಬಿಡಿಸೆ ನಿನಗ ಹೊಲಕ್ಕೆ, ಹೊಲದಾಗ ಇದ್ದು ಬಿಡು.
ಅಜ್ಜಿ, ನಾ ಅದನ್ನ ಕೇಳಿಲ್ಲ ತಾತಾಗ. ನಾ ತಾತಾಗ ನಾಳೆ ಸಾಲಿಗೆ ಕರ್ಕೊಂಡು ಹೋಗಂತಂದ ಕೇಳಿ, ಸಾಲಿಗೆ ಬಿಡಾಕ್ ಬಾ ಅಂತಂದ ಕರೆದ್ನೆ.
ಏ, ಮತ್ ಸುಳ್ಳು ಹೇಳಕತ್ತೆ ಮಗನ? ಆಗಲೇ ಹೊಲಕ್ಕೆ ಕರ್ಕೊಂಡು ಹೋಗ್ಯದ್ದ ಅಂತಂದು ಅಂದಿಲ್ಲ ನೀ?
ಚಿಂಟು, ಮತ್ ಸುಳ್ಳು ಹೇಳಕ್ ಕಳ್ತಿ? ಬಾಯ್ಲಿ.
ಅಜ್ಜಿ, ಬ್ಯಾಡ ಅಜ್ಜಿ.
ಏ ಚಿಂಟು!
ನೋಡು ನೋಡು, ಎಷ್ಟು ಇದನ್ನ ಮಾಡ್ತಾನ ಮಗ. ನಾ ಅಂದ್ರ ಒಂದ್ ಈಟ್ ಹೆದ್ರದಲ್ ನೋಡಿ ಗಿರಿಜಾ.
ಅಲ್ರಿ, ಮೊಮ್ಮಗ ಮೊಮ್ಮಗ ಅಂತಂದ ಮ್ಯಾಗ ಕುಂದರ್ಸ್ಕೊಂಡ್ ಬಿಟ್ಟಿರ ಅವಂಗ. ಅವ ಏನೇನು ಕೇಳ್ದಾಗೆಲ್ಲ ತೊಗೊಂಬರುದು, ಎಲ್ಲೆಲ್ಲಿ ಹೇಳ್ದಾಗೆಲ್ಲ ಕರ್ಕೊಂಡು ಹೋಗುದು, ಅದನ್ನೆಲ್ಲ ಮಾಡಿ ಮಾಡಿ ನೀವು ಭಾಳ ಇದನ್ನ ಮಾಡಿಬಿಟ್ರ ಅವಂಗ. ಈಗ ಅಷ್ಟು ಮಂಡಾಗ್ಯಾನ, ಒಟ್ಟ ಮನ್ಯಾಗ ಮಾತು ಕೇಳೋದಿಲ್ಲ. ಅವ್ರ ಅವಂದು ಮಾತು ಕೇಳೋದಿಲ್ಲ, ಅವ್ರ ಅಪ್ಪಂದು ಮಾತು ಕೇಳೋದಿಲ್ಲ. ಆಮ್ಯಾಗ ಇಬ್ಬರದು ಹೆದರಿಕಿಲ್ಲ, ನಿಮ್ದಂತೂ ಮೊದ್ಲೇ ಇಲ್ಲ. ಸ್ವಲ್ಪ ನಾನು ಸ್ವಲ್ಪ ಇದ್ರಾಗ ಸ್ಟ್ರಿಕ್ಟ್ ಇಟ್ಟಿನ ಅವಂಗ.
ಏನು ಮಾಡೋದು ಗಿರಿಜಾ, ನಮ್ಮ ಅಮ್ಮಗಲ್ಲ, ಮತ್ತು ಹಿಂಗಾಗಿ ಸ್ವಲ್ಪ ಪ್ರೀತಿಯಿಂದ ಇದನ್ನ ಮಾಡಿಬಿಟ್ನೆ. ಅವ ನನಗೇನು ಗೊತ್ತು ಹಿಂಗೆ ಪ್ರೀತಿ ತಗೊಂಡು ನನ್ನ ತಲೆ ಮ್ಯಾಗ ಕುಂದಿರ್ತಾನಂತಂದು.
ಏನ ಏನ ಈಗಿತ್ತನ ಸ್ವಲ್ಪ ಇದನ್ನ ಮಾಡ್ಕೋರಿ ಅವಂಗ, ಇಲ್ಲ ಅಂದ್ರ ಭಾಳ ಉಡಾಳಕ್ಕನ್ ನೋಡ್ರಿ ಅವ. ಹಂಗ ಹುಡುಗರಿಗೆ ಕೇಳಿದ್ದ ಹೇಳಿದ್ದ ಎಲ್ಲ ಮಾಡ್ಕೊಂತ ಕುಂದ್ರಾಕ್ ಹೋಗ್ಬಾರ್ದು. ಅವು ಭಾಳ ಮಂಡ್ ಮಾಡ್ತಾವ, ಮಂಡತನ ಹಾಕವ್ ಮುಂದ್ ಹುಡುಗರು.
ಹಾಂ, ಹೌದು ಬಿಡು, ಹೌದು ಬಿಡು, ನೀ ಹೇಳೋದು ಕರಣ.
ಸರಿ ಬಿಡ್ರಿ, ಆಯ್ತು. ನಿಮ್ಗೇನು ಚಾ ತಗೊಂಬರ್ಲೇನಾ?
ಚಾ ತಗೊಂಬಾ ತಗೊಂಬಾ ತಗೊಂಬಾ. ಒಂದು ಕಪ್ ತಗೊಂಬಾ.
ಸರಿ ಆಯ್ತು ಹೇಳ್ರಿ, ತಗೊಂಬರ್ತೀನಿ. ಇಲ್ಲೇ ಇರ್ರಿ, ಇಲ್ಲ ಒಳಗ ಬಂದು ಕುಂದ್ರಿ.
ಇಲ್ಲ ನಡಿವ, ಒಳಗೆ ಬರ್ತೇನೆ ನಡಿ. ಇಷ್ಟೊತ್ತನ ನಿಂತಿದ್ನೆ, ಅವ್ರು ಇವ್ರು ಬಂದಿದ್ರ. ನಡಿ, ಒಳಗೆ ಬರ್ತೀನಿ.
ಹಾಂ, ನಡೀರಿ.